ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರುವಂತ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ಪ್ರತಿಯೊಬ್ಬ ಎಡಿಟರ್ಸ್ ಗಳು ಕೂಡ ಈ ವಿಡಿಯೋನ ಮಿಸ್ ಮಾಡ್ಕೊಳ್ಳೋದಕ್ಕಂತೂ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನಿಮ್ಗೊಂದು ಎಡಿಟ್ಗೆ ಅಂತಾನೆ ತುಂಬಾ ಅಪ್ಲಿಕೇಶನ್ಸ್ ಗಳನ್ನ ಯೂಸ್ ಮಾಡ್ತೀರಾ, ಅಥವಾ ಫೋಟೋ ಎಡಿಟಿಂಗ್ ಆಗಿರ್ಬೋದು, ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಮೋರ್, ಓಕೆನಾ. ಪ್ರತಿಯೊಂದು ಎಡಿಟಿಂಗ್ ಕೂಡ ಒಂದು ಅಪ್ಲಿಕೇಶನ್ ಅಥವಾ ವೆಬ್ಸೈಟ್ ಗಳನ್ನ ಯೂಸ್ ಮಾಡ್ತಾ ಇರ್ತೀರಾ. ಬಟ್ ನಾನು ಹೇಳ್ಕೊಡುವಂತಹ ಈ ಒಂದು ಟ್ರಿಕ್ಸ್ ನ ಯೂಸ್ ಮಾಡಿದ್ರೆ ನೀವು ಕೆಲವೊಂದು ಟೈಮ್ ಸಬ್ಸ್ಕ್ರಿಪ್ಷನ್ ನ ತಗೊಂಡು ಕೆಲವೊಂದು ಫೀಚರ್ಸ್ ಗಳನ್ನ ನೀವು ಯೂಸ್ ಮಾಡ್ಕೊಳ್ತೀರಾ. ಬಟ್ ನಾನು ಹೇಳ್ಕೊಡುವಂತಹ ಟ್ರಿಕ್ ನ ಯೂಸ್ ಮಾಡಿದ್ರೆ ನೀವು ಪ್ರತಿಯೊಂದಕ್ಕೂ ಕೂಡ ಸಬ್ಸ್ಕ್ರಿಪ್ಷನ್ ತಗೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಸಬ್ಸ್ಕ್ರಿಪ್ಷನ್ ತಗೋ ತಗೊಂಡು ದುಡ್ಡು ಕೊಟ್ಟು ಬೈ ಮಾಡುವಂತ ಮೊದಲಿಗೆ ನೀವು ದುಡ್ಡು ಕೊಡದೇನೆ ಫ್ರೀ ಆಗಿ ನೀವು ಒಂದು ಕ್ರಾಕ್ ವರ್ಷನ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಅಪ್ಲಿಕೇಶನ್ಸ್ ಗಳನ್ನ ಎಡಿಟ್ ಗೆ ಫ್ರೀ ಆಗಿ ಯೂಸ್ ಮಾಡ್ಕೋಬಹುದು, ಓಕೆನಾ. ಆ ಟ್ರಿಕ್ ನ ಯಾವ ರೀತಿಯಾಗಿ ಯೂಸ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ. ವಿಡಿಯೋ ಯೂಸ್ಫುಲ್ ಆದ್ರೆ ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಇಂದ ಅಥವಾ ನನ್ನ ವಿಡಿಯೋ ಇಂದ ಹೋಗ್ಬೇಕು ಅಂದ್ರೆ ಪ್ರೀಮಿಯಂ ಕೇಳುತ್ತೆ, ಇಲ್ಲಾಂದ್ರೆ ಬೈ ಮಾಡೋದಕ್ಕೆ ಕೇಳುತ್ತೆ, ಇಲ್ಲಾಂದ್ರೆ ಸಪರೇಟ್ ಆಗಿ ಸಬ್ಸ್ಕ್ರಿಪ್ಷನ್ ತಗೊಳ್ಳಿ ಒಂದ್ ಇಯರ್ಗೆ ಅಥವಾ ಸಿಕ್ಸ್ ಮಂತ್ಸ್ಗೆ, ತ್ರೀ ಮಂತ್ಸ್ಗೆ ಅಂತ ಕೇಳ್ತಾ ಇದೆ, ಓಕೆನಾ. ಈ ತರದ ಕೇಳೋ ಅವಶ್ಯಕತೆನೇ ಇಲ್ಲ, ಓಕೆನಾ. ನಾನು ಹೇಳ್ಕೊಡುವಂತ ಟ್ರಿಕ್ಸ್ ನ ನೀವು ಯೂಸ್ ಮಾಡಿದ್ರೆ ಆ ಟ್ರಿಕ್ ಏನಂತ ಹೇಳ್ತೀನಿ, ಇವಾಗ ಫಾಲೋ ಮಾಡ್ತಾ ಬನ್ನಿ. ಮತ್ತೆ ಈ ಒಂದು ಲಿಂಕ್ ನ ಎಲ್ಲಿ ಸಿಗುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೇನೆ. ಲಿಂಕ್ ನಿಮ್ಗೆ ತೆಗೆದಕ್ಕೆ ಗೊತ್ತಾಗೋದಿಲ್ಲ ಅಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಆ ಲಿಂಕ್ ನ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನೀವು ಈ ಒಂದು ಫೀಚರ್ಸ್ ನ ಫ್ರೀ ಆಗಿ ತಗೋಬಹುದು, ಓಕೆನಾ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ ತಕ್ಷಣ ನೀವು ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಆ ಮೊದ್ಲು ಏನ್ ವಿಡಿಯೋ ಹಾಕ್ತೆ ಅದ್ರಲ್ಲಿ ನಿಮ್ಗೆ ಸಬ್ಸ್ಕ್ರಿಪ್ಷನ್ ಕೇಳ್ತಿತ್ತಲ್ವಾ, ಬಟ್ ಇವಾಗ ಆ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ್ಮೇಲೆ ಈ ರೀತಿ ತೋರಿಸುತ್ತೆ, ಓಕೆನಾ. ಇನ್ನೊಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಡ್ ಬನ್ನಿ.
ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಇಂಟರ್ಫೇಸಸ್ ಬರುತ್ತೆ. ಅಕೌಂಟ್ನ ಗೂಗಲಿಂದ ಓಪನ್ ಮಾಡಿಕೊಂಡು ನೆಕ್ಸ್ಟ್ ಪ್ರೊಸೆಸ್ಸಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಫೋಟೋನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ಆ್ಯಡ್ ಮಾಡ್ಕೊಂಡ ನಂತರ ಒಂದೇ ಒಂದು ಫಿಲ್ಟರ್ಗೂ ಕೂಡ ಒಂದು ಚೂರು ಪ್ರೀಮಿಯಂ ಕೇಳ್ತಿಲ್ಲ, ಸಬ್ಸ್ಕ್ರಿಪ್ಷನ್ ಕೂಡ ಕೇಳ್ತಿಲ್ಲ. ಯಾಕಂತಂದರೆ ನಾನು ಮಾಡ್ಕೊಂಡಿರುವಂತಹ ಡೌನ್ಲೋಡ್ ಬೇರೆ ಮೆಥಡ್ ಇರುತ್ತೆ. ಆ ಮೆಥಡ್ ನಿಮಗೂ ಕೂಡ ಅಪ್ಲೈ ಆಗಬೇಕು ಅಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೇನೆ, ಆ ಲಿಂಕಿಂದ ಡೌನ್ಲೋಡ್ ಮಾಡ್ಕೋಬೋದು. ನಿಮಗೆ ಫ್ರೀಯಾಗಿ ಸಿಗುತ್ತೆ ಪ್ರತಿಯೊಂದು ಫ್ಯೂಚರ್ಸ್ಗಳು ಕೂಡ. ನೋಡ್ತಾ ಇರ್ಬೋದು, ಅಲ್ಲಿ ಪ್ರೀಮಿಯಂ ಇರ್ಬೋದು, ರೆಕಮೆಂಡೆಡ್ ಇರ್ಬೋದು, ಅಥವಾ ಕೆಲವೊಂದು ಡಿಫಾಲ್ಟ್ ಇರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಫ್ರೀಯಾಗಿ ಸಿಗ್ತಿದೆ, ಓಕೆನಾ. ಈ ಫೀಚರ್ನ ನೀವು ಕೂಡ ಯೂಸ್ ಮಾಡ್ಕೋಬೋದು. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ.
ಓಕೆನಾ ಫ್ರೆಂಡ್ಸ್, ನೋಡ್ಕೊ ಬಂದ್ರಿ ಅಲ್ವಾ. ಹಂಡ್ರೆಡ್ ಪರ್ಸೆಂಟ್ ಟ್ರಿಕ್ ವರ್ಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾನು ನಿಮ್ಗೆ ಕಣ್ಮುಂದೆ ಆ ಫೇಕ್ ವಿಡಿಯೋನ ಅಂತೂ ಮಾಡಿಲ್ಲ, ಓಕೆನಾ? ನಿಮ್ಗೆ ಟ್ರೂ ಆಗಿ ತೋರಿಸಿದ್ದೀನಿ, ಓಕೆನಾ? ಇನ್ನೂ ಇದೇ ತರ ತುಂಬಾ ವಿಡಿಯೋಸ್ಗಳಿದೆ, ಡೌನ್ಲೋಡ್ ಮಾಡ್ಕೋಬಹುದು. ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಏನಾದ್ರು ನಿಮ್ಗೆ ಎಡಿಟಿಂಗ್ ಆಗಿರ್ಬೋದು ಅಥವಾ ಮೊಬೈಲ್ ರಿವ್ಯೂ ಆಗಿರ್ಬೋದು, ಯಾವ್ದಾದ್ರು ಮೊಬೈಲ್ ಬಗ್ಗೆ ಇನ್ಫಾರ್ಮೇಶನ್ ಆಗಿರ್ಬೋದು, ಕೆಲವೊಂದು ಮೊಬೈಲ್ ಇಶ್ಯೂಸ್ ಗಳು ಸಂಬಂಧಪಟ್ಟಂಗೆ ಏನೇ ಆಗಿರ್ಬೋದು, ಯಾವ್ದಾದ್ರು ವಿಡಿಯೋ ಬೇಕು ಅಂದ್ರೆ comment ಬಾಕ್ಸ್ ಅಲ್ಲಿ comment ಮಾಡಿ, ವಿಡಿಯೋನ ಮಾಡ್ಕೊಡ್ತೀನಿ, ಓಕೆನಾ ಫ್ರೆಂಡ್ಸ್? ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋ ನಿಮಗೆ ಕೊನೆ ಮಾಡ್ತಾ ಇದೀನಿ. Love you all, take care, bye friends.